Hello everyone, welcome back to my channel. ಈ ವಿಡಿಯೋದಲ್ಲಿ ನಾವು ಶಿಕ್ಷಕರ ದಿನಾಚರಣೆಯ ನಿಮಿತ್ತ ಒಂದು ಹತ್ತು ಸಾಲಿನ ಪುಟ್ಟ ಭಾಷಣವನ್ನು ನೋಡೋಣ. ಮೊದಲಿಗೆ ಎಲ್ಲ ನನ್ನ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಜನ್ಮ ದಿನಾಚರಣೆಯನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರು ಸೆಪ್ಟೆಂಬರ್ ಐದು ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ಜನಿಸಿದ್ದಾರೆ. ಡಾಕ್ಟರ್ ರಾಧಾಕೃಷ್ಣನ್ ರವರು ಭಾರತದ ರಾಷ್ಟ್ರಪತಿಯಾಗಿದ್ದರು ಹಾಗೂ ಶಿಕ್ಷಕರಾಗಿದ್ದರು. ನಾವು ಗುರುಗಳಿಗೆ ಗೌರವಿಸಬೇಕು ಹಾಗೂ ಅವರ ಮಾರ್ಗದರ್ಶನದಲ್ಲಿ ನಡೆಯಬೇಕು. ಗುರುಗಳು ನಮ್ಮ ಬದುಕನ್ನು ಬೆಳಗುವ ದಾರಿದೀಪವಾಗಿರುತ್ತಾರೆ. ಗುರುಗಳು ಹೇಳಿದಂತೆ ನಾವು ಕೇಳಬೇಕು. ಗುರುಗಳು ತಂದೆ ತಾಯಿ ನಂತರ ನಮಗೆ ಒಳ್ಳೆಯದನ್ನು ಬಯಸುವ ವ್ಯಕ್ತಿಯಾಗಿರುತ್ತಾರೆ. ನಾವೆಲ್ಲರೂ ಗುರುಗಳನ್ನು ಭಕ್ತಿಯಿಂದ ಆರಾಧಿಸೋಣ. ಧನ್ಯವಾದಗಳು.